ಆತ್ಮೀಯ ಸ್ನೇಹಿತರೆ, ಇಂದು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಗೆ ಭಾಳಷ್ಟು ಒಂದು ಸಂತೋಷವಾದಂಥ ದಿನ ಇವತ್ತು. ಯಾಕಪ್ಪ ಅಂತಂದರೆ, ಇವತ್ತು ಚನ್ನಗಿರಿ ತಾಲೂಕಲ್ಲಿ ನಮ್ಮ ವದಗಿರಿ ಗಿರೀಶ್ ಅಣ್ಣವರು ಒಂದು ವ್ಯವಸ್ಥಿತವಾಗಿ ಕಾನಿಪ ಧ್ವನಿಯ ಒಂದು ಆಫೀಸ್ ಮಾಡೋದ್ರ ಮುಖಾಂತರ ಪ್ರೆಸ್ ಕ್ಲಬ್ ಅಂತ ಏನು ಇವತ್ತು ಎಲ್ಲರನ್ನೂ ಒಟ್ಟಾಗಿ ತೊಗೊಂಬಿಟ್ಟು ಅನೇಕ ಕಾರ್ಯಕ್ರಮಗಳನ್ನ ಮುಂದಿನ ದಿನ ಕೊಡಬೇಕಂತ ಏನು ಇವತ್ತು ಮುಂದಾಲೋಚನೆ ಮಾಡಿ ಭಾಳಷ್ಟು ಸ್ನೇಹಿತರ ಸಹಕಾರ ಹಾಗೂ ನಮ್ಮ ದಾವಣಗೆರೆ ಜಿಲ್ಲಾಧ್ಯಕ್ಷ ಆದಂಥ ಕರೆಪ್ನವರ ಒಂದು ಹೊಂದಾಣಿಕೆಯಿಂದ ಅವರು ಇವರು ಒಗ್ಗೂಡಿ ಏನು ಇವತ್ತು ದೃಢ ಹೆಜ್ಜೆ ಇಟ್ಟಿದ್ದಾರೆ. ಇದು ಇಡೀ ನಮ್ಮ ಕಾನಿಪ ಧ್ವನಿ ಸಂಘಟನೆಗೆ ಇದೊಂದು ದಿಕ್ಸೂಚಿ, ಜೊತೆಗೆ ಇದೊಂದು ಇನ್ಸ್ಪೈರ್ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಸಾರ್ವಜನಿಕರು ಚನ್ನಗಿರಿಯಲ್ಲಿ ಇರೋಂಥವ್ರು ಇರ್ಬೋದು, ಯಾವುದೇ ಸ್ಕೂಲು ಕಾಲೇಜಲ್ಲಿ ಫೀಸ್ ಹೆಚ್ಚಿಗೆ ತೊಗೊಳ್ಳೋದಿರ್ಬೋದು, ಸಬ್ ರಿಜಿಸ್ಟರ್ ಇರ್ಬೋದು, ಇನ್ನೊಂಥರ ಯಾವುದೇ ಭ್ರಷ್ಟಾಚಾರ, ಲಂಚಗುಳಿತನ ಇಂಥವಿದ್ದಾಗೆ ದಯಮಾಡಿ ಸಾರ್ವಜನಿಕರು ನಮ್ಮ ಕಾನಿಪ ಧ್ವನಿ ಸಂಘ ಸಂಘಟನೆಗೆ ಸಂಬಂಧಪಟ್ಟಂಗೆ ಇಲ್ಲಿ ಬಂದು ತಮ್ಮ ಅಹವಾಲು ತಿಳಿಸಿದರೆ ತಮಗೆ ನ್ಯಾಯಯುತವಾಗಿ ಏನು ಇವತ್ತು ಸರ್ಕಾರದಿಂದ ಫಿಕ್ಸ್ ಆಗಿರ್ತದೆ ಆ ನಿಟ್ಟಿನಲ್ಲಿ ಕೊಡಿಸೋ ದೃಷ್ಟಿಯಲ್ಲಿ ನಮ್ಮ ವದಗಿರೆ ಗಿರೀಶ್ ಅಣ್ಣವರು ಹಾಗೂ ಕರೆಪಣ್ಣವರು ದ ಹೆಜ್ಜೆ ಹಾಕಿದ್ದಾರೆ. ಇದ್ರ ಜೊತೆಗೆ ಇವತ್ತು ಬೇರೆ ಬೇರೆ ಎನ್ ಜಿ ಒ ಸಂಘಟನೆಯಿಂದ ಭಾಳಷ್ಟು ನಮ್ಮ ಹಿರಿಯ ಮಹಿಳಾ ಮಣಿಗಳೆಲ್ಲ ಬಂದಿದ್ದಾರೆ, ಅವರೆಲ್ಲ ನಮ್ಮ ಜೊತೆ ಇದ್ದಾರೆ. ಇದ್ರ ಜೊತೆಗೆ ರೈತ ಸಂಘಟನೆ ಮುಖಂಡರು ಹಾಗೂ ಅಹಿಂದ ಸಂಘಟನೆ ಮುಖಂಡರು, ಜಿಲ್ಲಾಧ್ಯಕ್ಷರು ನಮಗೆ ಬೆಂಬಲ ಸೂಚಿಸ್ಬಿಟ್ಟು ನಿಮ್ಮ ಒಂದು ಒಳ್ಳೆ ಕಾರ್ಯಗಳಿಗೆ ನಾವು ಇರ್ತೀವಿ ಸರ್. ರಾಜ್ಯಾದ್ಯಂತ ಕಡಿಮೆ ಅವಧಿಯಲ್ಲಿ ಇವತ್ತೇನು ತಾವು ಸಂಘಟನೆ ಮುನ್ನಡೆಸ್ತಿದ್ರೆ ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ನಿಮ್ಮಿಂದ ಇರ್ತದಂತ ಹೇಳಿದ್ದಾರೆ. ಇದನ್ನು ಇನ್ನು ಹೆಚ್ಚಿನ ರೀತಿಯಾಗಿ ಜವಾಬ್ದಾರಿಯುತವಾಗಿ ನಮ್ಮ ವದಗೆರೆ ಗಿರೀಶ್ ಅಣ್ಣವರು ತಗೊಂಡು ಹೋಗ್ತಾರಂತ ನನಗೆ ದೃಢ ನಂಬಿಕೆ ಇದೆ. ಅದೇ ರೀತಿಯಾಗಿ ಇವತ್ತು ಬೇರೆ ಬೇರೆ ತಾಲೂಕಿಂದ ಭಾಳಷ್ಟು ನನ್ನ ಆತ್ಮೀಯ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಆಗಮಿಸಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ಈ ರೀತಿಯ ಕಾರ್ಯಕ್ರಮಗಳು ತಾವು ಮಾಡಿ ಅನ್ನೋದು ಹೇಳೋದ್ರ ಜೊತೆಗೆ ಬರೀ ನಮ್ಮ ಸಂಘಟನೆ ಬರೀ ಪತ್ರಕರ್ತರಿಗೆ ಸೀಮಿತ ಅಲ್ಲ ಅಂತ ಒಂದು ತೋರಿಸ್ಕೊಡೋ ದೃಷ್ಟಿ ಜೊತೆಗೆ ಇವತ್ತು ಸಾಂಸ್ಕೃತಿಕ ಒಂದು ಏನು ಬೆಸುಗೆ ಆಗಂತ ಇದೆ ಇವತ್ತು ಕರೋಕೆ ಸಿಂಗಿಂಗ್ ಕಾಂಪಿಟೇಷನ್. ನಿಜವಾಗೂ ಎಷ್ಟೇ ಟೆನ್ಷನ್ ಇದ್ರೂ ಟೆನ್ಷನ್ ಮುಕ್ತವಾಗಿ ಆ ಹಾಡುಗಳು ಕೇಳ್ತಿದ್ರೆ ಇರೋ ಬಿ ಪಿ ಇರ್ಬೋದು, ಆರೋಗ್ಯಪೂರ್ಣ ಇರ್ಬೋದು, ಎಲ್ಲವೂ ಕಡಿಮೆ ಆಗಿ ಆ ನಿಟ್ಟಿನಲ್ಲಿ ಆಲೋಚನೆ ಮಾಡೋಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಕರಿಯಪ್ಪ ಟೀಮ್ ಅವರು, ನಮ್ಮ ಗಿರಿಯಪ್ಪಣ್ಣವ್ರು ಏನು ಇವತ್ತು ಜಿಲ್ಲಾ ಮಟ್ಟದ ಕಾಂಪಿಟೇಷನ್ ಇವತ್ತೇನು ನಡೆಸ್ತಾ ಇದ್ದಾರೆ, ಅದ್ರ ಪೂರ್ವಭಾವಿಯಾಗಿ ಇವತ್ತು ಚನ್ನಗಿರಿ ತಾಲೂಕಲ್ಲಿ ಕಾಂಪಿಟೇಷನ್ ನಡೀತಾ ಇದೆ. ಅದೇ ರೀತಿಯಾಗಿ ದಾವಣಗೆರೆ ಜಿಲ್ಲೆ ಎಲ್ಲ ತಾಲೂಕಲ್ಲಿ ನಡೆದ ನಂತರ ಕೊನೆಯ ಭಾಗ ಎಂಬಂತೆ ಫೈನಲ್ ದಾವಣಗೆರೆ ಜಿಲ್ಲೆಯಲ್ಲಿ ನಡೀತಾ ಇದೆ. ಮುಂದಿನ ದಿನ ಇದು ಎಲ್ಲ ಕಡೆ ವಿಸ್ತಾರ ಆಗೋದ್ರ ಜೊತೆಗೆ ರಾಜ್ಯ ಮಟ್ಟದ ಕಾರ್ಯಕ್ರಮ ಮುಂದಿನ ವರ್ಷ ಆಗ್ಬೇಕಂತ ನಾನು ಅವ್ರಿಗೆ ಶುಭ ಕೋರ್ತಾ, ಬರೇ ನಮ್ಮ ಪತ್ರಕರ್ತರು ಪತ್ರಿಕೆ ಬರೋದ್ರ ಜೊತೆಗೆ ಭ್ರಷ್ಟಾಚಾರನ ಕಡಿವಾಣ ಹಾಕೋದ್ರ ಜೊತೆಗೆ ಅನ್ಯಾಯ ಅಕ್ರಮಗಳನ್ನು ತಡೆಯುವ ನಿಟ್ಟಿನಲ್ಲಿನೂ ನಾವು ಸಾಗಬೇಕು. ಜೊತೆಗೆ ಹೆಲ್ತ್ ಕ್ಯಾಂಪ್ ಇರ್ಬೋದು, ಇನ್ನೂ ಅನೇಕ ಸಾಮಾಜಿಕವಾಗಿ ಇರೋಂಥ ಕಾರ್ಯಗಳನ್ನು ನಮ್ಮ ಪತ್ರಕರ್ತರ ಸಂಘಟನೆಯಿಂದ ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಹಿಂದೆ ನಾನು ಸಿರುಗುಪ್ಪದಲ್ಲಿ ಒಬ್ಬ ಸಾಮಾನ್ಯ ಪತ್ರಕರ್ತನಾಗಿ ಸ್ಟಾರ್ ಆಫ್ ಬಳ್ಳಾರಿ ಅನ್ನೋ ಒಂದು ಪಾಕ್ಷಿಕ ಪತ್ರಿಕೆ ಇಟ್ಕೊಂಡ್ರು ಆ ಪತ್ರಿಕೆ ವಾರ್ಷಿಕೋತ್ಸವ ನೆಪದಲ್ಲಿ ಪ್ರತಿ ವರ್ಷ ನೂರಿಂದ ನೂರೈವತ್ತು ಮದುವೆಗಳು ಮಾಡ್ತಾಯಿದ್ದೆ. ಈಗಾಗಲೇ ಎರಡು ಸಾವಿರದ ಐನೂರು ಸಾಮೂಹಿಕ ಮದುವೆ ನಾನು ಮಾಡಿದ್ದೀನಿ ಒಬ್ಬ ಸಾಮಾನ್ಯ ಪತ್ರಕರ್ತನಾಗಿ. ಇವತ್ತು ಬರೇ ನಾವು ಪತ್ರಿಕೆ ಬರೆಯೋದೇ ಅಲ್ಲ, ಬರೆಯೋದ್ರ ಜೊತೆಗೆ ಸಮಾಜ ಕಳಕಳಿ ನಾವು ತೊಡಸ್ಕೊಂತೀವಿ ಅಂತ ಈ ಸಂದರ್ಭದಲ್ಲಿ ಒಂದು ಇನ್ನೊಂದು ಎರಡು ತಾಸು ಜಾಸ್ತಿ ಆಗ್ಬೋದು ನಿಮ್ಮ ಕೆಲಸ, ಆ ನಿಟ್ಟಿನಲ್ಲಿ ಸಾಗಬೇಕಂದ್ಬಿಟ್ಟು ಇಡೀ ರಾಜ್ಯಾದ್ಯಂತ ಇರುವಂಥ ನಮ್ಮ ಕಾನಿಪ ಧ್ವನಿ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ನಾನು ಕರೆ ಕೊಡ್ತಾ ಇವತ್ತು ಇಲ್ಲಿ ಬರಮಾಡಿಕೊಂಡು ಈ ಒಂದು ಪ್ರೆಸ್ ಕ್ಲಬ್ನ ಉದ್ಘಾಟನೆಗೆ ಏನು ನನಗೆ ಆಹ್ವಾನ ನೀಡಿ ಇವತ್ತೇನು ಈ ಕಾರ್ಯಕ್ರಮ ಮುಗೀತೋ ಈ ಒಂದು ಇದಕ್ಕೆ ತುಂಬು ಹೃದಯದ ಸಂತೋಷ ವ್ಯಕ್ತಪಡಿಸ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಗಿರೀಶ್, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಚನ್ನಗಿರಿ ತಾಲೂಕು ಅಧ್ಯಕ್ಷರು. ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ನಮ್ಮ ರಾಜ್ಯಾಧ್ಯಕ್ಷರು. ಅವರಿಗೊಂದು ಕರೆ ಮಾಡಿ ಕೇಳಿದೆ, ಸರ್ ನಾನು ಹಿಂಗೆ ಆಫೀಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ. ದಯಮಾಡಿ ಮಾಡು ಗಿರೀಶಣ್ಣ, ನೀನೇನೇ ಮಾಡಿದ್ರೆ ನ್ಯಾಯಯುತವಾಗಿ ಮಾಡ್ತೀಯ ಅಂದರು. ಅದ್ರ ಜೊತೆಗೆ ಎನ್ ಜಿ ಒ ಅವ್ರದ್ದು ಕಂಪ್ಯೂಟ್ರುಗಳು, ಟೈಲರಿಂಗು ಫ್ರೀ ಹೆಣ್ಮಕ್ಳಿಗೆ ನಮ್ಮ ಮೇಡಮ್ ಅವರು, ರೂಪಾ ಮೇಡಮ್ ಅವರು ಫ್ರೀ ಎಜುಕೇಷನ್ ಕೊಡ್ತಾ ಇದ್ದಾರೆ. ದಯಮಾಡಿ ಬಡ ಕುಟುಂಬದವರು ಅಥವಾ ಅಸಹಾಯಕರು ಬಂದು ಇದನ್ನು ಉಪಯೋಗ ಪಡ್ಕೊಂಡು ಜೀವನ ಸಾಗಿಸ್ಬೋದು ಅಂತ ಈಸಿ ಮೆಥಡ್ ಅನ್ನೋ ದೃಷ್ಟಿಯಿಂದ ಇದು ಒಂದು ಕಾರ್ಯಕ್ರಮ ನಂಬ್ಕೊಂಡಿವಿ. ಅದೇ ರೀತಿ ಸಾಹೇಬ್ರು ಹೇಳ್ದಂಗೆ ಸರಿಗಮಪ D V G voice ವತಿಯಿಂದ ಚನ್ನಗಿರಿಯಲ್ಲಿ ಇದೊಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ವಿ, ಕಾಂಪಿಟೇಷನ್ ಪ್ರೋಗ್ರಾಮು ವಾಲ್ಮೀಕಿ ಭವನದಲ್ಲಿ. ಇದೇ ಥರ ಜಗಳೂರು, ಹರಿಹರ, ಹರಪನಹಳ್ಳಿ, ಹೊನ್ನಾಳಿಯಲ್ಲೂ ಸಹ ಇದೇ ರೀತಿ ಪ್ರೋಗ್ರಾಮನ್ನು ಮಾಡಿಕೊಂಡು ಅದರಲ್ಲಿ ಆಯ್ಕೆಯಾದವ್ರನ್ನ ಫೈನಲ್ಗೆ ದಾವಣಗೆರೆ ತಗೊಂಡೋಗಿ ದಾವಣಗೆರೆಯಲ್ಲಿ ಫೈನಲ್ ಮಾಡಿ ಈ ರಿಸಲ್ಟನ್ನು ಉತ್ತಮವಾದ ರೀತಿಯಲ್ಲಿ ತಗೊಂಡೋಗ್ತೀವಿ ಅಂತ ನಾನು ಕರಿಯಪ್ಪ ಅವರು ಆಶ್ವಾಸನೆ ಕೊಟ್ಟಿದ್ವಿ. ಅದೇ ಪ್ರಕಾರ ನಾವು ನಡ್ಕೊತ ಇದ್ದೀವಿ. ಸಾಹೇಬ್ರಿಗೂ ಮತ್ತು ಕರಿಯಪ್ಪರಿಗೂ, ರೂಪಾ ಮೇಡಮ್ ಅವ್ರಿಗೂ ನನಗೆಲ್ಲ ಸಪೋರ್ಟು ಸಾಥ್ ಕೊಟ್ಟಿರೋದ್ರಿಂದ ಈ ಕೆಲಸ ಸಾಧ್ಯವಾಯಿತೆ ಅಂತ ನಾನು ಮನಸ್ಸು ತೃಪ್ತಿಯಾಗಿ ಅವರಿಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತಿದ್ದೀನಿ. ನಮಸ್ತೆ.